ನಂಬಿಕೆ ಕಳೆದುಕೊಳ್ಳದಿರಿ. ನಾವು ಜೀವನದಲ್ಲಿ ಏನೇನೋ ಆಸೆ ಪಡುತ್ತೇವೆ, ಏನೇನೋ ಕನಸು ಕಂಡಿರುತ್ತೇವೆ. ಆದರೆ ನಾವು ಅಂದುಕೊಂಡಿದ್ದೆಲ್ಲ ಆಗುವುದಿಲ್ಲ. ಕೆಲವೊಮ್ಮೆ ತುಂಬ ಕಷ್ಟಪಡಬೇಕಾಗುತ್ತದೆ, ಅವಮಾನ ಎದುರಿಸಬೇಕಾಗುತ್ತದೆ. ಏನೇ ಆದರೂ ತಾಳ್ಮೆ ಕಳೆದುಕೊಳ್ಳಬಾರದು ಎಂದು ಇಷ್ಟು ವರ್ಷಗಳಲ್ಲಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಬರೀ ತಾಳ್ಮೆ ಕಳೆದುಕೊಳ್ಳುವುದಷ್ಟೇ ಅಲ್ಲ, ನಮ್ಮಲ್ಲಿರುವ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ನಮ್ಮ ಸುತ್ತ ಎಲ್ಲ ತರಹದ ಜನರು ಇರುತ್ತಾರೆ. ಕೆಲವರು ಹೊಗಳುತ್ತಾರೆ, ಕೆಲವರು ತೆಗಳುತ್ತಾರೆ, ಕೆಲವರು ಗೊತ್ತಾಗದಂತೆ ಕಾಲು ಎಳೆಯುತ್ತಾರೆ. ಬಹಳಷ್ಟು ಜನ ಈ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳುತ್ತಾರೆ. ಯಾರೋ ತೆಗಳಿದಾಗ ಅಥವಾ ಕಾಲೆಳೆದಾಗ ಮನಸ್ಸು ಕೆಡಿಸಿಕೊಳ್ಳುತ್ತಾರೆ. ಒಂದು ತಮಗೆ ಹಾಗೆ ಮಾಡಿದವರ ಜೊತೆ ಜಗಳ ಆಡುತ್ತಾರೆ ಅಥವಾ ಒಬ್ಬರೇ ಕೊರಗುತ್ತಾರೆ. ಇದು ಇನ್ನಷ್ಟು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಹೀಗಾಗಿ ನಮ್ಮ ಕಷ್ಟದ ಸಮಯದಲ್ಲಿ ಮೊದಲಿಗೆ ನಾವು ಏನು ಮಾಡಬೇಕು ಮತ್ತು ಹೇಗೆ ಇರಬೇಕು ಎಂಬ ಕ್ಲಾರಿಟಿ ನಮಗಿರಬೇಕು. ತಾಳ್ಮೆ ಕಳೆದುಕೊಂಡು ಪರಿಸ್ಥಿತಿಯನ್ನು ಇನ್ನಷ್ಟು ಬಿಗಡಾಯಿಸಲು ಬದಲು ತಾಳ್ಮೆಯಿಂದ ಕುಳಿತು ನಾವು ಆ ಸಮಸ್ಯೆಯಿಂದ ಹೇಗೆ ಆಚೆ ಬರಬೇಕು ಎಂಬುದರ ಬಗ್ಗೆ ಯೋಚನೆ ಯೋಚಿಸಬೇಕು. ಇಷ್ಟಕ್ಕೂ ನಮ್ಮ ಯೋಗ್ಯತೆಯನ್ನು ಬೇರೆಯವರಿಗೆ ಸಾಬೀತು ಮಾಡುವ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಸಾಬೀತು ಮಾಡಿಕೊಳ್ಳಬೇಕು ಅಷ್ಟೇ. ಕಷ್ಟವಾದರೂ ಇದು ನನ್ನಿಂದ ಸಾಧ್ಯ ಎಂದು ಹೇಳಬೇಕು. ಆ ನಿಟ್ಟಿನಲ್ಲಾದರೂ ನಾವು ಸಮಯೋಚಿತವಾಗಿ ಯೋಚಿಸಬೇಕು.